ಅನೇಕ ಕಂಪನಿಗಳ ನಾನು ಗುಬ್ಬಿ ವೀರಣ್ಣ ಥಿಯೇಟ್ರಲ್ಲಿ ಇದ್ದಾಗಲೂ ಕೂಡ ನೋಡಿದ್ದೀನಿ. ನಿಜವಾಗಲೂ ಕೂಡ ಕಂಪನಿ ಮಾಲೀಕರುಗಳು ಕೆಲವ್ರನ್ನ ಬಿಟ್ಟರೆ ಉಳಿದವ್ರು ಯಾರು ಕೂಡ ನಟ ನಟಿಯರ ಬಗ್ಗೆ ನಡೆಸ್ಕೊಳ್ಳೋವಂಥ ರೀತಿ ಇದೆಯಲ್ಲ, ಅದು ಅತ್ಯಂತ ಹೇಸಿಗೆ ತರುವಂಥ ವಿಚಾರ. ನಿಜವಾಗ್ಲೂ ಕೂಡ ಪಾಪ ಸಾಯಂಕಾಲ ನಾಟಕ ಮಾಡಿರ್ತಾರೆ, ಸುಸ್ತಾಗಿರುತ್ತೆ, ಹೋಗಿ ಮಲಗೋ ಜಾಗ ನೋಡಿದ್ರೆ ಟಾಯ್ಲೆಟ್ ಪಕ್ಕದಲ್ಲಿ ಅವ್ರಿಗೆ ವಸತಿ ವ್ಯವಸ್ಥೆ ಮಾಡ್ತಾರೆ, ಒಂದು ಒಳ್ಳೆಯ ರೂಮ್ಗಳು ಕೂಡ ಮಾಡಿರೋದಿಲ್ಲ. ಅಂತಹ ಒಂದು ಕನಿಷ್ಠ ಸೌಲಭ್ಯಗಳನ್ನು ಕೊಟ್ಟು ಅನೇಕ ಮಾಲೀಕರುಗಳು ನಮ್ಮ ಕಲಾವಿದರುಗಳನ್ನ ನಡೆಸ್ಕೋತಾ ಇದ್ದಾರೆ. ಆತ್ಮೀಯರೇ, ಈ ಒಂದು ರಂಗಬಾನಡಿ ಕೃತಿಯನ್ನು ಅನಾವರಣ ಮಾಡಿದಂತಹ ನಮ್ಮೆಲ್ಲರ ನೆಚ್ಚಿನ ನಟಿ, ವಿಧಾನ ಪರಿಷತ್ ಸದಸ್ಯೆ, ಮಾಜಿ ಸಚಿವೆ ಶ್ರೀಮತಿ ಉಮಾಶ್ರೀ ಅವರೇ, ಕನ್ನಡ ರಂಗಭೂಮಿಯ ಶ್ರೇಷ್ಠ ಅಭಿನೇತ್ರಿ ಆಗಿರ್ತಕ್ಕಂಥ ಶ್ರೀಮತಿ ಗಿರಿಜಾ ಲೋಕೇಶ್ ಅವರೇ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಗಣ್ಯರೇ, ಜಯಲಕ್ಷ್ಮಿ ಪಾಟೀಲ್ರವ್ರ ಬಗ್ಗೆ ನಾನೇನು ಹೇಳಬೇಕು ಅಂದ್ಕೊಂಡಿದ್ದೆ ಅದನ್ನು ನಮ್ಮ ರಾಮ್ಜಿ ಅವರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಯಾಕಂದರೆ ನಾನು ಎರಡು ಮೂರು ನಾಟಕಗಳನ್ನ ನೋಡಿದ್ದೀನಿ ಜಯಲಕ್ಷ್ಮಿ ಪಾಟೀಲ್ ಅವ್ರದ್ದು. ಒಂದು ದಿವಸ ದಾವಣಗೆರೆಯಲ್ಲಿ ಮಾಡಿ ನಾನು ಮತ್ತು ಮುಖ್ಯಮಂತ್ರಿ ಚಂದ್ರು ಸ್ಟೇಜಲ್ಲಿ ಹೋಗಿ ಅಭಿನಂದಿಸಿ ಬಂದಿದ್ವಿ. ಅದ್ಭುತವಾದಂತಹ ನಟನೆಗೆ ಮತ್ತೊಂದು ಹೆಸರು ಅಂತ ಅಂದರೆ ಅದು ಜಯಲಕ್ಷ್ಮಿ ಪಾಟೀಲ್. ಜಯಲಕ್ಷ್ಮಿ ಪಾಟೀಲ್ ಅಭಿನಯಿಸ್ತಾರೆ ಅನ್ನೋದಕ್ಕೇ ಒಂದು ಕಾಲದಲ್ಲಿ ಪ್ರೇಕ್ಷಕರಿದ್ದರು ಅಂದರೆ ಅದು ನಿಜವಾಗ್ಲೂ ಕೂಡ ಅವರ ಅಭಿನಯ ನೋಡೋಕ್ಕೆ ಬರ್ತಿದ್ರು ಜನ. ಅಂತಹ ಒಬ್ಬ ದೊಡ್ಡ ನಟಿಯ ಜೀವನದ ಅನೇಕ ಘಟನೆಗಳನ್ನು ಆಧರಿಸಿ ಇವತ್ತು ರಂಗಬಾನಾಡಿ ಕೃತಿಯನ್ನು Ganesh Amingad ಅವ್ರು ತಂದಿದ್ದಾರೆ. ನಿಜಕ್ಕೂ ಕೂಡ ಇಂತಹ ದಾಖಲೆಗಳು ಆಗಬೇಕು. ಯಾಕಂದರೆ ನಾವು ಅವನ್ನೆಲ್ಲರನ್ನೂ ಕೂಡ ನೋಡಿರ್ತೀವಿ, ಅವರ ಅತ್ಯಂತ ಪ್ರಾಮಾಣಿಕತೆ, ವೃತ್ತಿಪರತೆ ಮತ್ತು ಅವರ ಜ್ಞಾನ ಮೂರನ್ನೂ ಕೂಡ ಒಟ್ಟುಗೂಡಿಸಿರುವಂಥ ಒಂದು ಪುಸ್ತಕ ಅಂತ ಅಂದರೆ ಇದು ರಂಗಬಾನಾಡಿ. ಇದರಲ್ಲಿರ್ತಕ್ಕಂಥ ಘಟನೆಗಳು ಕೇವಲ ಘಟನೆಗಳಲ್ಲ, ಅವರ ಜೀವನದ ಪ್ರತಿಯೊಂದು ಕ್ಷಣಗಳಲ್ಲೂ ಕೂಡ ಅವರು ಕರ್ತವ್ಯ ಪ್ರಜ್ಞೆಯನ್ನು ಈ ಒಂದು ಕೃತಿ ನಮ್ಮ ಮುಂದೆ ಬಿಚ್ಚಿಡ್ತಾ ಹೋಗುತ್ತೆ. ಅಂತಹ ಒಂದು ಅದ್ಭುತವಾದ ಕೃತಿ ಇವತ್ತು. ಆ ಕೃತಿ ಒಂದು ಕಡೆ ಆದರೆ ಆ ಕೃತಿಯಲ್ಲಿ ತಾನು ಜೀವಿಸ್ತಿರ್ತಕ್ಕಂಥ ಜಯಲಕ್ಷ್ಮಿ ಪಾಟೀಲ್, ರಾಮ್ಜಿ ಹೇಳಿರೋ ಹಾಗೆ ರಂಗಭೂಮಿಯನ್ನು ತಂದೆಯಾಗಿ, ತಾಯಿಯಾಗಿ, ತನ್ನ ಜೀವವಾಗಿ ಕಂಡಿರ್ತಕ್ಕಂಥವರು ಶ್ರೀಮತಿ ಜಯಲಕ್ಷ್ಮಿ ಪಾಟೀಲ್ರವರು. ಜಯಲಕ್ಷ್ಮಿ ಪಾಟೀಲ್ರಂಥವರು ಬಹಳ ವಿರಳರು. ನಿಜ, ನಮ್ಮ ರಾಮ್ಜಿ ಹೇಳಿದಾಗ ನನಗೆ ಅನ್ನಿಸ್ತಾ ಇತ್ತು, ರಾಮ್ಜಿ ಹೇಳೋದಕ್ಕೆ ವಿರುದ್ಧವಾದ ಕ್ಯಾರೆಕ್ಟ್ರು ನಂದು ಅಂತ. ಯಾಕೆ ಅಂದರೆ ನಾನು ರಾಮ್ಜಿ ಸೆಟ್ಟಲ್ಲಿದ್ದರೆ ರಾಮ್ಜಿ ಇನ್ನೂ ಆಚೆ ಹೋಗಿ ಅಸೋಸಿಯೇಟ್ಗಳ ಹತ್ರ ಅಥವಾ ಎಪಿಸೋಡ್ ಡೈರೆಕ್ಟರ್ ಹತ್ರ ಬಿಟ್ಟೋದ್ರೆ ನಂದು ಯಾವಾಗ ಮುಗಿಯುತ್ತೆ ಗುರುವೆ, ನಂದು ಯಾವಾಗ ಮುಗಿಯುತ್ತೆ ಆಚೆ ಮನೆಗೆ ಹೋಗೋದಕ್ಕೆ ಅಂತ ನಾವು ಆರು ಗಂಟೆಯಿಂದನೇ ಶುರು ಮಾಡಿಬಿಡ್ತಿದ್ವಿ. ನಾವು ನಮ್ಮದು ಸಾಕು, ಬೇಗ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ. ನನಗೆ ಜಯಲಕ್ಷ್ಮಿ ಅವ್ರ ಪಾಟೀಲ್ರವ್ರ ಬಗ್ಗೆ ರಾತ್ರಿ ಎಲ್ಲ ಮಾ ಅವರು ಅಭಿನಯಿಸೋದು ಮತ್ತು ಅವರ ಕಮಿಟ್ಮೆಂಟ್, ಬದ್ಧತೆ, ರಂಗಭೂಮಿಯ ಬದ್ಧತೆ ಇದೆಯಲ್ಲ, ಅದು ಯಾರೂ ಕೂಡ ಪ್ರಶ್ನಿಸಲಾಗದಂತಹ ಒಂದು ಅದ್ಭುತವಾದಂತಹ ನಟಿ ಅಂತ ಅಂದರೆ ಜಯಲಕ್ಷ್ಮಿ ಪಾಟೀಲ್ರವರು. ಜಯಲಕ್ಷ್ಮಿ ಪಾಟೀಲ್ರವರು ನಾನು ನನಗೆ ಅನೇಕ ಕಂಪನಿಗಳ, ನಾನು ಗುಬ್ಬಿ ವೀರಣ್ಣ ಥಿಯೇಟ್ರಲ್ಲಿ ಇದ್ದಾಗಲೂ ಕೂಡ ನೋಡಿದ್ದೀನಿ. ನಿಜವಾಗಲೂ ಕೂಡ ಕಂಪನಿ ಮಾಲೀಕರುಗಳು ಕೆಲವ್ರನ್ನ ಬಿಟ್ಟರೆ ಉಳಿದವ್ರು ಯಾರು ಕೂಡ ನಟ ನಟಿಯರ ಬಗ್ಗೆ ನಡೆಸ್ಕೊಳ್ಳೋವಂಥ ರೀತಿ ಇದೆಯಲ್ಲ, ಅದು ಅತ್ಯಂತ ಹೇಸಿಗೆ ತರುವಂಥ ವಿಚಾರ. ನಿಜವಾಗ್ಲೂ ಕೂಡ ಪಾಪ ಸಾಯಂಕಾಲ ನಾಟಕ ಮಾಡಿರ್ತಾರೆ, ಸುಸ್ತಾಗಿರುತ್ತೆ, ಹೋಗಿ ಮಲಗೋ ಜಾಗ ನೋಡಿದ್ರೆ ಟಾಯ್ಲೆಟ್ ಪಕ್ಕದಲ್ಲಿ ಅವ್ರಿಗೆ ವಸತಿ ವ್ಯವಸ್ಥೆ ಮಾಡ್ತಾರೆ, ಒಂದು ಒಳ್ಳೆಯ ರೂಮ್ಗಳು ಕೂಡ ಮಾಡಿರೋದಿಲ್ಲ. ಅಂತಹ ಒಂದು ಕನಿಷ್ಠ ಸೌಲಭ್ಯಗಳನ್ನು ಕೊಟ್ಟು ಅನೇಕ ಮಾಲೀಕರುಗಳು ನಮ್ಮ ಕಲಾವಿದರುಗಳನ್ನ ನಡೆಸ್ಕೋತಾ ಇದ್ದಾರೆ. ಬಹುಶಃ ಗುಂಡಣ್ಣ ಆಗಿರ್ಬೋದು, ಕಪ್ಪಣ್ಣ ಆಗಿರ್ಬೋದು, ನಾವೆಲ್ಲರೂ ಕೂಡ ನೋಡಿದ್ದೀವಿ. ಆ ಕಲಾವಿದರುಗಳ ವಸತಿ ವ್ಯವಸ್ಥೆ ಹೇಗಿರುತ್ತೆ ಅಂದರೆ ಸಾಧ್ಯನೇ ಇಲ್ಲ. ಊಟನೂ ಅಷ್ಟೇ, ಎಲ್ಲವೂ ಕೂಡ ಅತ್ಯಂತ ಕೆಳದರ್ಜೆಯಲ್ಲಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೀವಿ. ಆದರೆ ಇತ್ತೀಚೆಗೆ ಕಲಾವಿದರು ಸ್ವಲ್ಪ ಜ್ಞಾನವನ್ನು ಪಡ್ಕೊಂಡಿರೋದ್ರಿಂದ ಇತ್ತೀಚೆಗೆ ಅವರು ದಬಾಯಿಸಿ ಅವರು ಒಂಚೂರು ಮುಂದೋಗ್ತಾ ಇದ್ದಾರೆ. ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಬದಲಾವಣೆ ಇತ್ತೀಚೆಗೆ ಕಾಣ್ತಾ ಇದ್ದೀವಿ. ಬಹುಶಃ ರಾಜು ಎಲ್ಲ ಇಲ್ಲಿದ್ದಾರೆ. ಈಗ ರಾಜು ರಂಗಾಯಣ, ಧಾರವಾಡದ ರಂಗಾಯಣದ ನಿರ್ದೇಶಕರು ಕೂಡ. ಇಂಥವರು ಕೆಲವರೆಲ್ಲರೂ ಕೂಡ, ಮತ್ತು ನಮ್ಮ ಚಂದ್ರು ಇದ್ದಾರೆ, ಕೆ ಬಿ ಆರ್ ಕಂಪ್ನಿಯವರು, ಇವರೆಲ್ಲರೂ ಕೂಡ ಸ್ವಲ್ಪ ಬದಲಾವಣೆಯನ್ನು ತಂದು ಈಗ ವೃತ್ತಿರಂಗಭೂಮಿಗಳಲ್ಲಿ ಕೆಲವು ಬದಲಾವಣೆಗಳನ್ನು, ನಾಗರಿಕತೆಯನ್ನು ಕಾಣ್ತಾ ಇದ್ದೀವಿ. ಅದ್ಭುತವಾದಂತಹ ವಿಚಾರಗಳನ್ನು ಜನಗಳಿಗೆ ತಿಳಿಸ್ತಾರೆ, ಶೋಷಣೆ ಬಗ್ಗೆ ಜನಗಳಿಗೆ ನಟರು ತಿಳಿಸ್ತಾರೆ. ಆದರೆ ಸ್ವತಃ ಶೋಷಿತರಾಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅದಕ್ಕೆ ಸಾಕ್ಷಿ ಬೇಕಾದರೆ ನಮ್ಮ ಮಾಲತಿಶ್ರೀ ಮೈಸೂರು ಇರ್ಬೋದು, ಎಲನ್ ಇರ್ಬೋದು, ಎಲ್ಲರಿಗೂ ಕೂಡ ಗೊತ್ತಿದೆ. ಯಾಕಂದರೆ ನಮ್ಮಲ್ಲಿ ಯಾರಿಗಾನ ಕಷ್ಟ ಅಂತ ಆದಾಗ ನಿಜವಾಗ್ಲೂ ಕೂಡ ಉಮಾಶ್ರೀ ಆಗಿರಲಿ, ಜ ಗಿರಿಜಮ್ಮ ಆಗಿರಲಿ, ಜಯಲಕ್ಷ್ಮಿ ಪಾಟೀಲ್ ಆಗಿರಲಿ, ಎಲ್ಲರೂ ಮಾಲತಿಶ್ರೀ ಆಗಿರಲಿ, ಇವರೆಲ್ಲರೂ ಕೂಡ ಅವ್ರ ಕಷ್ಟಗಳಿಗೆ ಸ್ಪಂದಿಸ್ತಾರೆ, ಖುದ್ದಾಗಿ ಹೋಗ್ತಾರೆ, ಅವ್ರ ಕಷ್ಟಗಳು ನೆರವಾಗ್ತಾರೆ. ಆದರೆ ನಮ್ಮ ಹವ್ಯಾಸಿ ರಂಗಭೂಮಿನಲ್ಲಿ ಹಂಗೆ ನೋಡೋಕೆ ಹೋದರೆ ಸ್ಪಂದನೆ ಕಡಿಮೆ. ಮೊನ್ನೆ ಹನುಮಕ್ಕ ಅಂತ ಒಬ್ಬ ಮಹಾನ್ ನಟಿ ಹನುಮಕ್ಕ ಅಂತ, ಅವ್ರಿಗೆ ಬ್ರೈನ್ ಸ್ಟ್ರೋಕ್ ಆಗಿ ಎಮ್ರೇಜ್ ಆಗಿ ಆಕೆ ತುಂಬ ಕಷ್ಟದಲ್ಲಿ ಸಿಕ್ತಾಕೊಂಡಾಗ ಆಕೆ ಅಭಿನಯಿಸಿದಂಥ ಸಿನಿಮಾಗಳು ಒಂದಷ್ಟಿದ್ದಾವೆ. ಆ ಆಕೆ ಅಭಿನಯದಿಂದ ಅವಾರ್ಡ್ ಕೂಡ ಬಂದಿದೆ. ಅವ್ರು ಯಾರೂ ಕೂಡ ಅವಳು ಸಹ ಸಹಾಯಕ್ಕೆ ಬಂದಿಲ್ಲ. ಇವತ್ತು ಕೂಡ ಆಕೆ ಮೂರುವರೆ ತಿಂಗಳಾಗಿದೆ, ಆಕೆ ಜ್ಞಾನ ಬಂದಿಲ್ಲ. ಕರ್ ಒಂದು ಹೆಣದ ಥರ ಕರ್ಕೊಂಬಂದು ಕುಣಿಸ್ತಾರೆ, ಕರ್ಕೊಂಡು ಹೋಗ್ತಾರೆ. ಅಂತಹ ಒಬ್ಬ ನಟಿಗೆ ಕಲಾಕ್ಷೇತ್ರದಲ್ಲಿ ಗ್ರಾಮೀಣ ರಂಗಭೂಮಿ ಕಲಾವಿದರು ಕೇವಲ ಎರಡು ಪ್ರದರ್ಶನಗಳೇ ಒಂದು ಡಬ್ಬ ಇಟ್ಟು ಒಂದು ಲಕ್ಷ ರೂಪಾಯಿಗಳನ್ನು ಸಂಗ್ರಹ ಮಾಡಿ ಆಸ್ಪತ್ರೆಗೆ ಕೊಡ್ತಾರೆ. ಆದರೆ ಅವಳನ್ನು ದುಡಿಸ್ಕೊಂಡಂಥ ಸಿನಿಮಾದವರಾಗಲಿ ಸೀರಿಯಲ್ನವರಾಗಲಿ ಇದುವರೆಗೂ ಕೂಡ ಒಂದೇ ಒಂದು ನಯಾ ಪೈಸಾ ಕೂಡ ಕೊಟ್ಟಿಲ್ಲ. ಆಕೆಯಿಂದ ಅವಾರ್ಡ್ ತಗೊಂಡಿದ್ದಾರೆ, ಕೊಟ್ಟಿಲ್ಲ. ಆದರೆ ಯಾವಾಗಲೂ ಕೂಡ ರಂಗಭೂಮಿಯ ನಟಿಯರು ಅಥವಾ ನಟರು ಅವರು ಮಾತ್ರ ನಿಜವಾಗ್ಲೂ ಕೂಡ ಯಾವಾಗಲೂ ಕೂಡ ಅವರ ಹೃದಯದಲ್ಲಿ ಅವರನ್ನು ಕರುಣೆಗಳನ್ನು ಪ್ರ ಪ್ರತಿಷ್ಠಾಪಿಸ್ಕೊಂಡಿರ್ತಾರೆ. ನಾನು ನೋಡಿದ್ದೀನಿ. ಯಾಕಂದರೆ ಮಾಲತಿಶ್ರೀ ಮೈಸೂರು ನಿನ್ನೆ ಬಂದು ಐದು ಲಕ್ಷ ರೂಪಾಯಿ ಕೊಟ್ಟರು. ಐದು ಲಕ್ಷ ರೂಪಾಯಿ ಕೊಟ್ಟು ಒಂದು ದತ್ತಿಯನ್ನು ಪ್ರಾರಂಭ ಮಾಡಿ ಅಂತ ಹೇಳಿದ್ರು ಮಾಲತಿಶ್ರೀ ಮೈಸೂರು. ಮೇಡಮ್, ಯಾರ ಹೆಸ್ರಿನಲ್ಲಿ ದತ್ತಿ ಅಂತ ಕೇಳಿದೆ. ದತ್ತಿ ಯಾರ ಹೆಸ್ರಲ್ಲಿ ಅಂದರೆ ನನಗೆ ಅನ್ನ ಕೊಟ್ಟಂಥ ಕಂಪ್ನಿ ಮಾಲೀಕರ ಹೆಸರಲ್ಲಿ ಮಾಡಿ ಅಂತೇಳಿ ಅವರ ಕಂಪ್ನಿ ಮಾಲೀಕರ ಹೆಸರಲ್ಲಿ ಒಂದು ದತ್ತಿಯನ್ನು ತಾನು ಕಷ್ಟಪಟ್ಟು ದುಡಿದ ದುಡ್ಡನ್ನು ತನ್ನ ಕಂಪ್ನಿ ಮಾಲೀಕರ ಹೆಸರಲ್ಲಿ ಒಂದು ದ ದತ್ತಿ ಸ್ಥಾಪಿಸ್ತಾರೆ ಅಂತ ಅಂದರೆ ನಿಜವಾಗ್ಲೂ ಕೂಡ ಈ ಕಂಪನಿ ನಟಿಯರಲ್ಲಿರ್ತಕ್ಕಂಥ ಕೃತಜ್ಞತೆಯ ಭಾವ ಮತ್ತು ನಾವೇನು, ಯಾಕಂದರೆ ನಾನು ಉಮಾಶ್ರೀ ನೋಡಿದ್ದೀವಿ, ಯಾವುದೋ ಕಂಪ್ನಿ ದಾ ಬಾಗಲಕೋಟೆನಲ್ಲೋ ಬ ಬನವಾಸಿನಲ್ಲೋ ಬನಶಂಕರಿ ಜಾತ್ರೆನಲ್ಲೋ ಇವತ್ತು ಲಾಸ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು, ಅಮ್ಮ ಲಾಸ್ ಆಗ್ತಾ ಇದೆ ಅಮ್ಮ, ಮೂರೇ ಮೂರು ದಿವಸ ಬನ್ನಿ ಅಂತ ಕರೀತಾರೆ ಉಮಾಶ್ರೀನ. ಉಮಾಶ್ರೀ ಹೋಗಿ ಅಲ್ಲಿ ಅಭಿನಯಿಸಿ ಹೌಸ್ಫುಲ್ ಮಾಡಿ ಆ ಕಂ ಬಂದಂಥ ದುಡ್ಡನ್ನ ಕಂಪ್ನಿ ಮಾಲೀಕರಿಗೆ ಕೊಟ್ಟು ಕಂಪ್ನಿ ನಡ್ಸ್ಕೊಂಡು ಹೋಗುವಂತ ಬರ್ತಾರೆ. ಇದು ಇದು ನಾವು ಸರ್ಕಾರ ಕೂಡ ಮಾಡೋಕ್ಕಾಗೋದಿಲ್ಲ. ಕೆಲವೇ ಕೆಲವರು ಇಂತಹ ನಟಿಯರು ಇರೋದ್ರಿಂದ ಇವತ್ತು ವೃತ್ತಿರಂಗಭೂಮಿ ಉಳ್ಕೊಂಡಿದೆ. ನಿಮ್ಮ ನನಗೆ ಜಯಲಕ್ಷ್ಮಿ ಪಾಟೀಲ್ ಹೇಳಿದ್ರು, ವೃತ್ತಿರಂಗಭೂಮಿ ಮತ್ತೆ ಪುನರುದ್ಯಮ ಅದಕ್ಕೆ ನಾವೆಲ್ಲ ಮಾಡೋಕ್ಕಾಗೋದಲ್ಲ. ಅದಕ್ಕೆ ಈಗ ಕಾಯಕಲ್ಪ ಯೋಜನೆ ಅಂತ ತಂದಿದ್ರು, ಭಾಳ ಮೊದಲಿಂದನೂ ಕೂಡ ಇದೆ. ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿಗಳನ್ನ ನಾವು ವೃತ್ತಿರಂಗಭೂಮಿಯ ಕಾಯಕಲ್ಪಕ್ಕೆ ಸರ್ಕಾರ ಮೀಸಲಿಟ್ಟು ಪ್ರತಿ ವರ್ಷ ಕೊಡುತ್ತೆ. ಆದರೆ ಕಂಪ್ನಿಗಳಲ್ಲಿ ಇರ್ತಕ್ಕಂಥ ಪ್ರತಿನಿಧಿಗಳೇ ಅದನ್ನು ಹಾಳು ಮಾಡ್ತಕ್ಕಂಥ ಕ್ರಿಯೆ ಕೂಡ ನಡೀತಾ ಇದೆ. ನಡೆದಿದ್ದರೆ ಇರೋ ಕಂಪ್ನಿಗಳಿಗೆ ರಾಜು ಸಾಕ್ಷಿ, ನಡೆದಿರೋದ ಕಂಪ್ನಿಗಳಿಗೆ ನಾಲ್ಕು ಲಕ್ಷ ಐದು ಲಕ್ಷ ತಗೊಂಡಿದ್ದಾರೆ. ವರ್ಷಾನುಗಟ್ಟಲೆ ನಡೀತಾ ನಡೀತಾ ಇರೋ ಕಂಪ್ನಿಗಳಿಗೆ ಎರಡು ಲಕ್ಷ ಹೋಗಿರುತ್ತೆ. ಇಂಥವೆಲ್ಲ ನಿರ ನಿರಂತರ ನಡೀತಿರೋದ್ರಿಂದ ಅದಕ್ಕೆ ಆ ಸಮಿತಿಗಳು ಯಾರು ಮಾಡಿರ್ತಾರೆ ಆ ಸಮಿತಿಗಳನ್ನ ಸರಿ ಮಾಡಿದ್ರೆ ಸರೋಗುತ್ತೆ. ಯಾಕಂದರೆ ಸರ್ಕಾರ ವೃತ್ತಿ ರಂಗಭೂಮಿಯ ಕಾಯಕಲ್ಪ ಯೋಜನೆಯಲ್ಲಿ ಒಂದು ಅಕಾಡೆಮಿ ಅನುದಾನ ಅರವತ್ತು ಲಕ್ಷ ರೂಪಾಯಿ, ಇಪ್ಪತ್ತೆರಡು ಕಂಪನಿಗಳಿದಾವಷ್ಟೇ ಕರ್ನಾಟಕದಲ್ಲಿ. ಇಪ್ಪತ್ತೆರಡು ಕಂಪನಿಗಳಿಗೆ ಒಂದು ಲಕ್ಷದ ಎಂಬತ್ತ ನಾಲ್ಕು ಲಕ್ಷ ರೂಪಾಯಿ, ಒಂದು ಕೋಟಿ ಎಂಬತ್ತು ನಾಲ್ಕು ಲಕ್ಷನ ಹೋದ ಸರ್ತಿ ಕೊಟ್ಟಿದ್ದೀವಿ ಒಂದು ಕೋಟಿ ಎಂಬತ್ನಾಲ್ಕು ಲಕ್ಷ. ಸಿದ್ದರಾಮಯ್ಯನವರು ಬಂದ ಮೇಲೆ ಹದಿನಾಲ್ಕು ಲಕ್ಷ ಅದನ್ನು ಜಾಸ್ತಿ ಆಗಿದೆ. ಎಂಬತ್ನಾಲ್ಕು ಲಕ್ಷ ಒಂದು ಲಕ್ಷ ಒಂದು ಕೋಟಿ ಎಂಬತ್ನಾಲ್ಕು ಲಕ್ಷ ಕೊಟ್ಟಿದೆ. ಇನ್ನೂ ಕೂಡ ಹೆಚ್ಚಿಗೆ ಪ್ರಯತ್ನ ಮಾಡೋದಕ್ಕೆ ನಾನು ಮುಂದಿನ ವರ್ಷ ಕೂಡ ಪ್ರಯತ್ನ ಮಾಡ್ತೀನಿ. ಆದರೆ ಕಂಪ್ನಿ ನಾಟಕದ ಮಾಲೀಕರುಗಳು, ನಟರುಗಳು ಅದನ್ನು ಸದುಪಯೋಗ ಮಾಡಿಕೊಂಡು ಅದನ್ನು ಬೆಳೆಸಬೇಕು ಅಂತ ಹೇಳ್ತಾ, ಜಯಲಕ್ಷ್ಮಿ ಪಾಟೀಲ್ ನೂರು ವರ್ಷ ಬದುಕಲಿ, ಆರೋಗ್ಯಪೂರ್ಣವಾಗಿರಲಿ. ರಾಮ್ಜಿ ಅವ್ರಿಗೆ ನೂರು ವರ್ಷ ಆಗೋವರೆಗೂ ಅವ್ರಿಗೆ ಪಾತ್ರಗಳನ್ನ ಕೊಡ್ತಾನೇ ಇರಲಿ ಅಂತ ಹೇಳ್ತಾ, ನಾನು ಒಂದು ದಿವಸ ನಾಟಕ ಅಕಾಡೆಮಿ ಕ ಇದಕ್ಕೆ ನಮ್ಮ ಚಾವಡಿನಲ್ಲಿ ಪ್ರತಿ ತಿಂಗಳ ಸಂವಾದ ಕಾರ್ಯಕ್ರಮಕ್ಕೆ ಕರಿತೀನಿ. ಜಯಲಕ್ಷ್ಮಿ ಪಾಟೀಲ್ ಬಂದು ಇಡೀ ತಮ್ಮ ಜೀವನದ ಒಂದು ಗಾಥೆಯನ್ನು ಹೇಳಬೇಕು, ಅದನ್ನು ರೆಕಾರ್ಡ್ ಮಾಡಿ ನಾವು ಬೇರೆಯವ್ರಿಗೂ ಕೂಡ ತೋರಿಸ್ಬೇಕು. ದಯವಿಟ್ಟು ಬನ್ನಿ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಕೂಡ ಬಂದಿದ್ದೀರಿ, ಇಷ್ಟು ಒಳ್ಳೆ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ನಿಮ್ಮೆಲ್ಲರೂ ಕೂಡ ಅಭಿನಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.